ನಮಸ್ಕಾರ ಸ್ನೇಹಿತರೆ, dishira vlogs ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯಕಲಿಕೆ ಇನ್ನೊಂದು ಮಹತ್ವವಾಗಿರುವಂತಹ ವಿಷಯ. ಇತ್ತೀಚಿನ ದಿನಗಳಲ್ಲಿ ಇದರ ಮಹತ್ವ ಇನ್ನೂ ಜಾಸ್ತಿ ಅರಿವಾಯಿತು ನನಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವ್ಯ ಕಲಿಕೆನ ಶೇರ್ ಮಾಡೋದಕ್ಕಿಂತ ಮುಂಚೆ ನಾನು ನಿನ್ನೆ ದಿವ್ಯ ಕಲಿಕೆನ ಶೇರ್ ಮಾಡಿಲ್ಲ. ಯಾಕೆ ಅಂತಂದ್ರೆ ನಾನು ಕೂಡ ಅಯೋಧ್ಯೆ ಸಂಭ್ರಮದಲ್ಲಿ ಮನೆಯಲ್ಲೇ ಕೂತು ಲೈವ್ ಅನ್ನು ನೋಡಿ ಖುಷಿ ಪಟ್ಟು ಸಂಭ್ರಮಿಸ್ತಾ ಇದ್ದೆ. ಹಾಗಾಗಿ ನಾನು ನಿನ್ನೆ ವಿಡಿಯೋನ ರೆಕಾರ್ಡ್ ಮಾಡ್ಲಿಲ್ಲ. ಇವತ್ತಿನ ದಿವ್ಯಕಲಿಕೆ ಸ್ವಲ್ಪ ತಡವಾಗಿ ಬರ್ತಾ ಇದೆ, ಯಾಕೆಂದ್ರೆ ನಾನು ಈಗ ಬೆಳಿಗ್ಗೆ ಇದನ್ನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ದಿವ್ಯ ಕಲಿಕೆಯನ್ನ ಶೇರ್ ಮಾಡೋದಕ್ಕಿಂತ ಮುಂಚೆ ಇದರ ಹಿಂದಿನ ಒಂದು ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಸಾಕಷ್ಟು ಜನರು ಎಲ್ಲಿ ಜೀವನದ ಒಂದಲ್ಲ ಒಂದು ಹಂತದಲ್ಲಿ ಎಲ್ಲೋ ಒಂದು ಕಡೆ ಬೇಸಿಕ್ ಅಲ್ಲಿ ಬದುಕಿ ಬಂದವರು. ಜೀವನಕ್ಕೆ ಬೇಸಿಕ್ ಏನ್ ಬೇಕೋ ಅಷ್ಟೇ ಅಂಶಗಳ ಜೊತೆಗೆ ತೀರಾ ಲಕ್ಸುರಿಯಸ್ ಲೈಫ್ ಅಲ್ಲದೆ ಒಂದು ಬೇಸಿಕ್ ಅನ್ನ ಎಲ್ಲೋ ಒಂದು ಕಡೆ ನಾವು ನಮ್ಮ ಲೈಫ್ನ ಒಂದಲ್ಲ ಒಂದು ಹಂತದಲ್ಲಿ ಒಂದು ಬೇಸಿಕ್ ಬದುಕನ್ನ ಬದುಕಿದೀವಿ. ಒಂದು ಜೀವನಕ್ಕೆ ತೀರಾ ಮಹತ್ವ ಆಗಿರುವಂತ ಏನ್ ಬೇಕೋ ಅಷ್ಟರ ಜೊತೆಗೆ ಮಾತ್ರನೇ ಬದುಕಿದ್ದ ಕೆಲವೊಂದಿಷ್ಟು ಘಟ್ಟಗಳು ಕೂಡ ನಮ್ ಜೀವನದಲ್ಲಿ ಇದೆ. ಹಾಗಾಗಿ ನಮ್ಗೆ ಆ ರೀತಿ ಬದುಕು ಕೂಡ ಗೊತ್ತು. ಆದ್ರೆ ನಾವೇನ್ ಮಾಡಿದೀವಿ ಅಂತಂದ್ರೆ ನಮ್ಮ ಬದುಕು ಲೈಫ್ ಸ್ಟೈಲ್ ಒಂದು ಅಪ್ಗ್ರೇಡ್ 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 ಆಗ್ತಾ ಹೋದಂಗು ನಾವು ಪಟ್ಟ ಕಷ್ಟ ನಮ್ಮ ಮಕ್ಳು ಪಡೋದ್ ಬೇಡ ಅನ್ನೋ ಇಂಟೆನ್ಷನ್ ಜೊತೆಗೆ ನಮ್ಮ ಮಕ್ಕಳಿಗೆ ನಾವು ಎಲ್ಲಾದ್ರಲ್ಲೂ ಬೆಸ್ಟ್ ಕೊಡ್ಬೇಕು ಅನ್ನೋ ಪ್ರಯತ್ನನ ಮಾಡಿದೀವಿ. ಊಟ ತಿಂಡಿಲಿ ಇರ್ಬೋದು, ಬಟ್ಟೆ ಇರ್ಬೋದು, ಇರೋ ಜಾಗದಲ್ಲಿ ಇರ್ಬೋದು, ಪ್ರತಿ ಒಂದ್ರಲ್ಲೇ ಇರ್ಬೋದು, ಎಲ್ಲದ್ರಲ್ಲೂ ನಾವು ನಾವು ಬೆಳೆದು ಬಂದಿದ್ದಕ್ಕಿಂತ ಇನ್ನೂ ಬೆಸ್ಟ್ ನಮ್ಮ ಮಕ್ಕಳಿಗೆ ಇರ್ಲಿ ಅನ್ನೋ ಒಂದು ಮನಸ್ಥಿತಿಯ ಜೊತೆಗೆ ತಪ್ಪಲ್ಲ, ನಾವು ಪಾಲಕರಾಗಿ ನಮ್ಮ ಮಕ್ಕಳಿಗೆ ಒಂದು ಬೆಸ್ಟ್ ಅನ್ನು ಕೊಡೋ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನು ಕೂಡ ಇಲ್ಲ. ಅದನ್ನ ನಾವು ಪ್ರಯತ್ನ ಮಾಡಿದೀವಿ. ಆದ್ರೆ ಪರಿಸ್ಥಿತಿ ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ಇಲ್ಲ. ನಾವು ನಮ್ಮ ಮಕ್ಕಳಿಗೆ ಬೆಸ್ಟ್ ಕೊಡೋದ್ರ ಜೊತೆಗೆ, ಹೌದು ಇವಾಗ ಬೆಸ್ಟ್ ಇದೆ, ಬೆಸ್ಟ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ ನಿಜ, ಆದ್ರೆ ಬದುಕಿನಲ್ಲಿ ಎಲ್ಲಾ ಸರಿನೂ ಈ ರೀತಿ ಇದೇ ಸಿಚುಯೇಷನ್ಸ್ ಇರ್ಬೇಕು ಅಂತ ಇಲ್ಲ. ಸಿಚುಯೇಷನ್ಸ್ ಮುಂದೊಂದಿನ ವರ್ಸ್ಟ್ ಬಂದಾಗ್ಲೂ ಕೂಡ, ಪರಿಸ್ಥಿತಿ ಹೇಗೆ ಬಂದ್ರು ಕೂಡ ಮುಂದೊಂದಿನ ಅವರು ಕೂಡ ಎಲ್ಲ ಒಂದ್ ಕಡೆ ಬೇಸಿಕ್ ನ ಮೇಲೆ ಬದುಕ್ಬೇಕಾಗಿ ಬಂದಾಗ್ಲೂ ಕೂಡ ಆ ಬದುಕು ಕೂಡ ಬದುಕೇನೆ. ಆಗ್ಲೂ ಕೂಡ ಅವರೆಲ್ಲ ಒಂದ್ ಕಡೆ ನಮ್ ಜೀವನನೇ ಮುಗ್ದೋಯ್ತು ಅನ್ನೋ ತರದಲ್ಲಿ ಫೀಲ್ ಮಾಡಬಾರ್ದು. ಆ ಬದುಕನ್ನು ಕೂಡ ಅಷ್ಟೇ ಒಂದು ಮೌಲ್ಯದ ಜೊತೆಗೆ ಏನು ಬದುಕನ್ನ ಒಂದು ಉತ್ತಮ ಆಗಿಸೋದೇನಿದೆ, ಮೌಲ್ಯಗಳು, ಅವರು ವಿಚಾರ ಇರ್ಬೋದು, ಅವರ ಕೃತಿಯಲ್ಲಿ ಇರ್ಬೋದು, ಅವ್ರು ಬೆಳೆಸ್ಕೊಂಡಿರುವಂತ ಮೌಲ್ಯಗಳು ಜೀವನನ ಉತ್ತಮ ಮಾಡಿಸುತ್ತೆ ಹೊರತು ಬರೀ ಒಂದು ಲಕ್ಸುರಿಯಸ್ ಲಿವಿಂಗ್ ನಲ್ಲಿ ಬದುಕಿದ ಮಾತ್ರಕ್ಕೆ ಒಂದು ಉತ್ತಮವಾದ ಜೀವನ ಅದು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಬೇಸಿಕ್ ನ ಬದುಕಲ್ಲೂ ಕೂಡ ನೀವು ಒಂದು ಗುಣಮಟ್ಟದ ಬದುಕನ್ನ ಬದುಕೋದಕ್ಕೆ ಸಾಧ್ಯ. ಆ ಆ ತರದ ಸಿಚುವೇಶನ್ಸ್ ಬಂದ್ರೂ ಕೂಡ ನೀವು ಅಲ್ಲೂ ಕೂಡ ಖುಷಿಯಾಗಿ ಬದುಕಬಹುದು. ಹೇಗೆ ಬದುಕಬೇಕು ಅನ್ನೋದನ್ನು ಕೂಡ ಇವತ್ ನಾವು ಹೇಳ್ಕೊಡ್ಬೇಕಾದ ಪರಿಸ್ಥಿತಿ ಇದೆ ಅಂತಾನೆ ನನ್ಗನ್ಸುತ್ತೆ. ನಮ್ಗನ್ಸಿರ್ಬೋದು ಎಷ್ಟೇ ನಾವು ಸೇವಿಂಗ್ಸ್ ಮಾಡಿಟ್ಟಿರ್ಬೋದು, ಏನೇ ಮಕ್ಕಳ ಫ್ಯೂಚರ್ ಅನ್ನ ಸೆಕ್ಯೂರ್ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿರ್ಬೋದು, ದುಡ್ಡು ಪ್ರಾಪರ್ಟಿ ವಿಷಯದಲ್ಲಿ ಮಾಡಿರ್ಬೋದು, ಆದ್ರೆ ಪ್ರಕೃತಿಯ ವಿಷಯದಲ್ಲಿ ಅಲ್ಲ ಅಂತಾನೆ ನನ್ಗನ್ಸುತ್ತೆ.
ಆ ನಿನ್ನೆ ನಾವು ಆ, ನಮ್ದು ಯೂಶಲಿ ಈ ಮನೆಯಲ್ಲಿ ಫುಲ್ಲಿ ಆಟೋಮ್ಯಾಟೆಡ್ ಇದೆ, ಎಲ್ಲಾನು ಕೂಡ ನೀರಿನ ಕನೆಕ್ಷನ್ಸ್ ಏನೇ ಇದ್ರು ಕೂಡ ಆಟೋಮೆಟಿಕ್ ಆಗಿ ರನ್ ಆಗುತ್ತೆ. ಈವನ್ ಸಂಪಲ್ಲೂ ಕೂಡ ಸಂಪ್ ಇರ್ಬೋದು, ಮೇಲ್ಗಡೆ ಟ್ಯಾಂಕ್ ಇರ್ಬೋದು, ಎಲ್ಲಾನು ಫುಲ್ಲಿ ಆಟೋಮ್ಯಾಟಿಕ್ ಇದೆ. ಇವತ್ತಿನವರೆಗೂ ನೀರಿನ ಪ್ರಾಬ್ಲಮ್ ಯಾವತ್ತೂ ಕೂಡ ಇರ್ಲಿಲ್ಲ. ಯಾಕೆಂದ್ರೆ ಬೋರ್ ಕನೆಕ್ಷನ್ ಬೋರ್ ಇದ್ದಿದ್ರಿಂದ ಯಾವಾಗ್ಲೂ ನೀರು ಸಫಿಶಿಯೆಂಟ್ ಆಗಿ ಬರ್ತಾ ಇತ್ತು, ನೀರಿನ ಸಮಸ್ಯೆ ಯಾವತ್ತೂ ಕೂಡ ಇರ್ಲಿಲ್ಲ. ಆದ್ರೆ ಸಡನ್ ಆಗಿ ಏನಾಯ್ತು ನಿನ್ನೆ ಅಂತಂದ್ರೆ ನೀರು ಬರ್ತಾ ಇಲ್ಲ. ಸಂಪ್ ಓಪನ್ ಮಾಡಿ ನೋಡಿದ್ರೆ ಸಂಪು ಪೂರ್ತಿ ಖಾಲಿ ಇದೆ. ಯಾಕೆ ಖಾಲಿ ಆಯ್ತು ಹೇಳಿ? ಇಷ್ಟು ದಿನ ಬೋರು ಯಥೇಚ್ಛವಾಗಿ ನೀರನ್ನ ಒದಗಿಸ್ತಾ ಇತ್ತು, ಆದ್ರೆ ಬೋರಲ್ಲಿ ನೀರೇ ಇಲ್ಲ, ಬೋರೇ ಡ್ರೈ ಆಗಿ ಹೋಗಿದೆ. ಭೂಮಿ ಕೂಡ ಎಷ್ಟು ಅಂತ ನೀರ್ ಕೊಡೋದಕ್ಕೆ ಸಾಧ್ಯ ಅಲ್ವಾ ನಮ್ಮಲ್ಲಿ? ನಮ್ಗೆ ಭೂಮಿ ಮಳೆ ಬೆಳೆ ಆದ್ರೆ, ಮಳೆ ಬಂದ್ರೆ ಮಾತ್ರ ತಾನೇ ಭೂಮಿ ನೀರ್ ಇಂಗತ್ತೆ. ಎಲ್ಲಾ ಕಡೆ ಬಿಲ್ಡಿಂಗ್ಸ್ ಕಡೆ ಇರುವಾಗ ಭೂಮಿನಲ್ಲಿ ಎಷ್ಟು ನೀರ್ ಇಂಗತ್ತೆ? ರೇನ್ ವಾಟರ್ ಹಾರ್ವೆಸ್ಟಿಂಗ್ ಇತ್ತು, ಎಲ್ಲಾನು ಇತ್ತು, ಆದ್ರೂ ಕೂಡ ಬೋರು ಡ್ರೈ ಆಯ್ತು, ನೀರೇ ಬರ್ಲಿಲ್ಲ. ಯೂಶಲಿ ಆಸ್ ಯೂಶುವಲ್ ನಾವು ಹಾ ದುಡ್ಡು ಕೊಟ್ರೆ ಟ್ಯಾಂಕರ್ ಹಾಕ್ಸ್ಕೋಬಹುದು ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ. ಹಾ ಸ್ವಲ್ಪ ನೀರಿಗೆ ಕಾಸ್ಟ್ಲಿ ಆಗುತ್ತೆ, ಬಟ್ ದುಡ್ಡು ಕೊಟ್ಟು ಟ್ಯಾಂಕರ್ ಹಾಕ್ಸ್ಕೋಬಹುದು ಅನ್ನೋದು next options. Next immediately tanker ಅವ್ರಿಗೆ ಕಾಲ್ ಮಾಡಿದಾಗ ಗೊತ್ತಾಯ್ತು ಅಲ್ಲೂ ಕೂಡ ನೀರಿಲ್ಲ. ನೀವು ಏನೇ ಅಂದ್ರೂ ಕೂಡ ಈಗ ಬೆಳಿಗ್ಗೆ ಅಲ್ಲ, ಇಡೀ ದಿನ ಕಾಯಿರಿ ನೀವು, ನಾಳೆಗೂ ಕೂಡ ನಾವು ನೀರ್ ಹಾಕೋದಕ್ಕೆ ಸಾಧ್ಯ ಇಲ್ಲ, ಇರೋ ವಾಟರ್ಸ್ ಅಲ್ಲಿ ನಾವು ಹಾಕಕ್ಕಾಗ್ತಿಲ್ಲ, ಸೊ ನೀರಿಲ್ಲ. Straight away call cut. ಮತ್ತೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿದ್ರು ಇಲ್ಲ. ಅದಾದ್ಮೇಲೆ ನೀರಿಲ್ದೆ ಕಳಿಯಕ್ಕಾಗತ್ತ? ನೀವ್ ಹತ್ರ ಏನೇ ಇರ್ಬೋದು, ಕುಡಿಯೋಕ್ ನೀರು ಅಥವಾ ಪ್ರತಿದಿನಕ್ಕೆ ಅಡ್ಗೆಗಿರ್ಬೋದು ಅಥವಾ ಮಿಕ್ಕಿರೋ ಹೈಜೀನ್ ವಿಷಯಗಳಿಗಿರ್ಬೋದು, ನೀರ್ ಬೇಕೇ ಬೇಕು. ನೆಕ್ಸ್ಟ್ ಇನ್ನೊಂದ್ ಕಡೆಗೆ ನಾವು ಅಪ್ರೋಚ್ ಮಾಡಿದ್ದಾಯ್ತು. ಅಲ್ಲಿ ಹೋಗಿ ಅವ್ರನ್ನ ಎಷ್ಟು ರಿಕ್ವೆಸ್ಟ್ ಮಾಡಿ ಅವ್ರನ್ನ ನೆಪ್ಸಿ ಏನಾದ್ರೂ ಮಾಡಿ ಒಂದು ಟ್ಯಾಂಕರ್ ನೀರ್ ಹಾಕಿ ದಯವಿಟ್ಟು, ನಾವು ಬೇಕಿದ್ರೆ ಎಕ್ಸ್ಟ್ರಾ ಪೇ ಮಾಡ್ತೀವಿ, ದುಡ್ಡಿಗೋಸ್ಕರ ನೀವು ಆ ರೀತಿ ನೀರಿಲ್ಲ ಅನ್ನೋ ಸ್ಕ್ಯಾರ್ಸಿಟಿನ ಆ ತೋರಿಸ್ತಿದ್ದಾರೆ ಏನೋ ಅಂತ ಎಲ್ಲೋ ಒಂದ್ ಕಡೆ ನಮಗನ್ಸಿದ್ದಕ್ಕೆ ನಾವು ಓಕೆ ಎಕ್ಸ್ಟ್ರಾ ಬೇಕಿದ್ರು ಪೇ ಮಾಡೋಣ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಕೆಲವೊಮ್ಮೆ ಹಾಗೂ ಆಗತ್ತೆ, ಒಂದು ಅದ್ರ ಸ್ಕ್ಯಾರ್ಸಿಟಿನ ಸುಮ್ನೆ ಒಂದು ಬಿಲ್ಡಪ್ ಕೊಡೋದಕ್ಕೋಸ್ಕರನು ಕೂಡ ಕೆಲವೊಂದು ಸಿಚುವೇಶನ್ಸ್ ಗಳನ್ನ ಆ ಆ ತರದ ಹಿಂದಿನ ಅನುಭವಗಳಲ್ಲಿ ಇದ್ದಿದ್ರಿಂದ ಓಕೆ ನೀವು ಎಕ್ಸ್ಟ್ರಾ ಕೇಳ್ತೀರಂದ್ರೂ ಪೇ ಮಾಡ್ತೀವಿ, ದಯವಿಟ್ಟು ನೀರ್ ತಂದು ಹಾಕಿ ಅಂತ. ನೀವ್ ಎಷ್ಟೇ ಕೊಟ್ರು ನೀರೇ ಇಲ್ಲ, ನಾವ್ ಇಲ್ಲಿಂದ ಹಾಕೋದು. ಬೋರೆಲ್ಲ ಡ್ರೈ ಆಗಿದೆ. ಈ ಏರಿಯಾದಲ್ಲಿ ಫಿಫ್ಟಿ ಪರ್ಸೆಂಟ್ ಮನೆಗಳಲ್ಲಿ ಬೋರು ಡ್ರೈ ಆಗೋಗಿದೆ, ಎಲ್ರೂ ಟ್ಯಾಂಕರೇ ಹಾಕಿಸ್ತಿರೋದು. ನಮ್ಮ ನಮ್ಮ ಹತ್ರ ಇರೋ ಬೋರಲ್ಲೂ ಕೂಡ ನೀರ್ ತುಂಬಾ ಸಣ್ಣಗ್ ಬರ್ತಾ ಇದೆ, ನೀರಿಲ್ಲ, ಹಾಗಾಗಿ ಹಾಕಕ್ಕಾಗಲ್ಲ. ಏನ್ ಮಾಡೋಣ ಹೇಳಿ, ಎಲ್ಲಿಂದ ನೀರ್ ತರೋಣ? ಎಷ್ಟ್ ದುಡ್ಡು ಕೊಡ್ತೀನಿ ಅಂದ್ರೂ ನೀರೇ ಇಲ್ಲ, ನೀರಿಲ್ಲದೆ ಬರಕ್ ಸಾಧ್ಯನಾ? ಅಂತೂ ಲಾಸ್ಟ್ ಅಲ್ಲಿ ಮೂರನೇ ಇನ್ನೊಬ್ರನ್ನ ಅಪ್ರೋಚ್ ಮಾಡಿ ಅವ್ರ ಹತ್ರ ತುಂಬಾನೇ ರಿಕ್ವೆಸ್ಟ್ ಮಾಡಿ ಒಂದು ಟ್ಯಾಂಕರ್ ನೀರ್ ಹಾಕಿ ಅಂತ ನಾವು ರಿಕ್ವೆಸ್ಟ್ ಮಾಡಿ ಅಂತೂ ಲಾಸ್ಟ್ ಅಲ್ಲಿ ನೀರ್ ಹಾಕ್ಸ್ಕೊಂಡಿದ್ದಾಯ್ತು ಮನೆಗೆ.
ಇಷ್ಟು ವರ್ಷಗಳಲ್ಲಿ ನಾನು ಟೂ ತೌಸಂಡ್ ಫೈವ್ ಬೆಂಗಳೂರಿಗೆ ಬಂದಿದ್ದು, ಹತ್ತೊಂಬತ್ತು ವರ್ಷಗಳಲ್ಲಿ ಈ ಎಕ್ಸ್ಪೀರಿಯನ್ಸ್ ನಿಜಕ್ಕೂ ಕೂಡ ಹೊಸ್ತು. ಮುಂಚೆ ನಮ್ಗನ್ಸ್ತಿತ್ತು ನಮ್ಮ ಮನೇಲಿ ನೀರಿಲ್ಲ ಅಂದ್ರೆ ಟ್ಯಾಂಕರ್ ಹಾಕ್ಸ್ಕೊಳ್ಳೋ ಆಪ್ಷನ್ಸ್ ಇದೆ ಅಂತ. ಆದ್ರೆ ನಿನ್ನೆ ಫಸ್ಟ್ ಟೈಮ್ ರಿಯಲೈಸ್ ಆಗಿದ್ದು ಟ್ಯಾಂಕರು ಕೂಡ ಸಿಗಲ್ಲ, ನೀರೇ ಇಲ್ಲ. ಅವರು ನಿನ್ನೆ ಹಾಕಿದವರು ಕೂಡ ನಾಲ್ಕು ಬೋರಲ್ಲಿ ಎರಡು ಡ್ರೈ ಆಗೋಗಿದೆ, ಇನ್ ಮಿಕ್ಕಿದ ಎರಡರಲ್ಲಿ ಎಷ್ಟ್ ದಿನ ನೀರ್ ಬರುತ್ತೋ ಅಷ್ಟ್ ದಿನ ನೀರ್ ಹಾಕೋದು ಅಂತಂದ್ರು. ಇನ್ನು January January February March April ಮೇವರೆಗೂ ಎಲ್ಲಿಗೆ ಹೋಗೋಣ ನೀರಿಗೆ ಗೊತ್ತಿಲ್ಲ, we have no idea. ಆದ್ರೆ ಇದ್ರಲ್ಲಿ ನನ್ಗೆ ಅರ್ಥ ಆಗಿದ್ದು ಅಂತಂದ್ರೆ, ಈ ನಮ್ಮ ಮಕ್ಕಳಿಗೆ ಸಿಚುಯೇಷನ್ಸ್ ಹೇಗೆ ಬಂದ್ರು ಕೂಡ ಅದ್ರಲ್ಲೂ ಮ್ಯಾನೇಜ್ ಮಾಡ್ಕೊಂಡು ಅದ್ರಲ್ಲೂ ಸರ್ವೈವ್ ಆಗೋದ್ನ ಕಲ್ಸ್ಬೇಕು ಅಂತ. ಇವತ್ತು ನೀರಿಲ್ಲ, ಮುಂದೊಂದಿನ ಕರೆಂಟ್ ಸಮಸ್ಯೆ ಬರ್ಬೋದು, ನೀರೇ ಇಲ್ಲ ಅಂತಂದ್ರೆ ಆಹಾರದ ಸಮಸ್ಯೆ ಅಂತೂ ಹೇಗೂ ಬರ್ಬೋದು. ನಾನ್ ಲಾಸ್ಟ್ ಫ್ಯೂ ಡೇಸ್ ಇಂದ ಮಕ್ಕಳಿಗೆ ವಾರದಲ್ಲಿ ಒಂದಿನ ಗಂಜಿ ಊಟ ಮಾಡೋದು ಅಭ್ಯಾಸ ಆಗ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದೆ. ಗಂಜಿ ಅಂದ್ರೆ ಹುಷಾರಿಲ್ಲ ಅಂದಾಗ ಮಾತ್ರನೇ ಡಾಕ್ಟರ್ ಹೇಳಿದಾಗ ಗಂಜಿ ಊಟ ಮಾಡೋದು, ಅಂದ್ರೆ ಹುಷಾರಿಲ್ಲಿರುವಾಗ ಗಂಜಿ ಊಟ ಮಾಡೋದು ಅನ್ನೋದು ಒಂದು ಮೈಂಡ್ ಸೆಟ್ ಅವ್ರಿಗೆ. ಆದ್ರೆ ನಾನು ಗಂಜಿ ಜೊತೆಗೆ ತಂಬಳಿನೋ ಗಂಜಿ ಚಟ್ನಿನೋ ಏನೋ ಮಾಡಿ ಮಕ್ಳಿಗೆ ಅದನ್ನ ಕೂಡ ಕಲ್ಸಿದ್ದೆ. ಒಂದು ಹಿಡಿ ಅಕ್ಕಿ ಇದ್ರು ಸಾಕು, ನಾಲ್ಕು ಜನರು ಹೊಟ್ಟೆ ತುಂಬಾ ಊಟ ಮಾಡಬಹುದು ಗಂಜಿನಲ್ಲಿ. ಇದನ್ನ ಒಮ್ಮೆ ನೀವು ಅಭ್ಯಾಸ ಮಾಡಿ ನೋಡಿ, ಗೊತ್ತಿರ್ಬೇಕು, ಇದು ಕೂಡ ನಿಮಗ್ ಗೊತ್ತಿರ್ಬೇಕು ಅಂತ ನನ್ ಮಕ್ಕಳಿಗೆ ವಾರದಲ್ಲಿ ಒಂದಿನ ಗಂಜಿ ಊಟನೂ ಕೂಡ ನಾನು ಮಾಡ್ಸೋದ್ನ, ಅದ್ರಲ್ಲಿ ಏನೂ ತಪ್ಪಿಲ್ಲ, ಅದನ್ನು ಖುಷಿಯಿಂದನೇ ಊಟ ಮಾಡಬಹುದು. ಆ ಬದುಕಲ್ಲೂ ಕೂಡ ನಾವು ಖುಷಿನ ಕಂಡ್ಕೋಬಹುದು, ಅದು ಕೂಡ ಬದುಕಿದೆ. ಎಷ್ಟೋ ಜನ ಗಂಜಿ ಊಟ ಮಾಡಿನೇ ಬದುಕ್ತಾರೆ, ಅದ್ರಲ್ಲಿ ಏನೂ ತಪ್ಪಿಲ್ಲ, ಅದು ಕೂಡ ಒಂದು ಬದುಕೇನೆ. ಗಂಜಿ ಕುಡಿಯೋದು, ಗಂಜಿ ಊಟ ಮಾಡಿ ಬದುಕ್ತೀವಿ ಅಂತಿದ್ದಂಗೆ ನಮ್ ಲೈಫ್ ಏನೋ ಎಲ್ಲೋ ಕೆಳಗಿಳಿದೋಯ್ತು ಅಲ್ಲ. ಎಷ್ಟೇ ದುಡ್ಡು ಇರ್ಬೋದು, ದುಡ್ಡು ತಿನ್ನಕ್ಕಾಗಲ್ಲ, ಆಹಾರನೇ ತಿನ್ಬೇಕಾಗತ್ತೆ. ಸೊ ಆಹಾರದ ಬೆಲೆ ನಿಮ್ಗೆ ಗೊತ್ತಿರ್ಬೇಕು, ಸಿಚುಯೇಷನ್ಸ್ ಹೇಗೆ ಬಂದ್ರು ಕೂಡ ಬದುಕೋಕ್ ಗೊತ್ತಿರ್ಬೇಕು ಅಂತ. ಚಾಪೆಲ್ ಮಲಗಿದ್ರು ನಿದ್ದೆ ಮಾಡಕ್ ಗೊತ್ತಿರ್ಬೇಕು, ಬೆಡ್ ಆದ್ರೂ ಸರಿನೇ. ಹೇಗ್ ಬಂತು ಸಿಚುಯೇಷನ್ಸ್, ಆ ಸಿಚುಯೇಷನ್ಸ್ ಅಲ್ಲಿ ಸರ್ವೈವ್ ಆಗೋದ್ನ ಕಲಿಬೇಕು ಅನ್ನೋದ್ನ ಇತ್ತೀಚಿನ ದಿನಗಳಲ್ಲಿ ನಾನು ಅದ್ರ ಮಹತ್ವವನ್ನು ತುಂಬಾನೇ ಅವ್ರಿಗೆ ಅರಿವು ಮಾಡಿಸ್ತಾ ಇದ್ದೆ. ಆದ್ರೆ ನಿನ್ನೆ ನೀರಿನ ವಿಷಯ ಬಂದಾಗ ಮಕ್ಳಿಗೇನು ಕೂಡ ಆ ಮಕ್ಕಳಿಗೇನು ನಮಗೂ ಕೂಡ ಒಮ್ಮೆ ಹಾಕ್ತಾ ಇತ್ತು ಬಟ್ಟೆನ ಮತ್ತೆ ಹಾಕೋದೆಲ್ಲ ಅಭ್ಯಾಸ ಇಲ್ಲ, ಸ್ವಲ್ಪ ಹೈಜೀನ್ ಕಾನ್ಶಿಯಸ್ ಸ್ವಲ್ಪ ಜಾಸ್ತಿನೇ ಕೆಲವೊಮ್ಮೆ ಆಗ್ಬಿಡತ್ತೆ. ಆ ಹಾಗಾಗಿ ಅವೆಲ್ಲ ಕೂಡ ಹಾ ಇನ್ ಮನೇಲಿ ಹಾಕೋ ಡ್ರೆಸ್ ಅನ್ನು ನೀವು ಎರಡ್ ದಿನ ಹಾಕ್ಬೇಕು, ಮನೇಲೇ ಇರ್ತೀರಾ, ಎಲ್ಲೂ ಆಚೆ ಹೋಗಲ್ಲ, ಕೊಳಕಾಗಲ್ಲ. ಸೊ ನೀವು ಎರಡ್ ದಿನ ಬೇಕಿದ್ರು ಅದೇ ಡ್ರೆಸ್ ನ ಹಾಕೋದಕ್ಕೆ ರೆಡಿ ಆಗ್ಬೇಕು. ಗಾಳಿಗೆ ಹಾಕಿದ್ರಾಯ್ತು, ಮತ್ತೆ ಅದನ್ನ ಹಾಕೊಂಡ್ರಾಯ್ತು, ಮಣ್ಣಾಗಿಲ್ಲ ಅಂತಂದ್ರೆ ಅದನ್ನೇ ಬಳಸ್ಬೋದು, ಮಣ್ಣಾಗ್ದಂಗೆ ಜಾಗ್ರತೆ ಮಾಡ್ಕೋಬೇಕು ಮುಂಚೆನೆ. ಇವೆಲ್ಲ ಸೂಕ್ಷ್ಮಗಳನ್ನ ಅಥವಾ ಪಾತ್ರೆ ತೊಳೆದ್ ನೀರನ್ನು ಕೂಡ ಸ್ಟೋರ್ ಮಾಡಿ, ಹೇಗೂ ನಾನು ಸೋಪ್ ನಟ್ಸ್ ಯೂಸ್ ಮಾಡಿ ಪಾತ್ರೆ ತೊಳೆಯೋದ್ರಿಂದ ಅದರಲ್ಲಿ ಕೆಮಿಕಲ್ಸ್ ಇರಲ್ಲ, ಆ ನೀರನ್ನು ಕೂಡ ನಾವು ಗಿಡಗಳಿಗೋ ಟಾಯ್ಲೆಟಿಗೆ ಹಾಕೋದಕ್ಕೋ ಯೂಸ್ ಮಾಡ್ಬೇಕಾಗ್ ಬರತ್ತೆ, ಅದಕ್ಕೂ ಕೂಡ ನಾವು ರೆಡಿನೇ. ಸೊ ಏನೆಲ್ಲ ಚೇಂಜಸ್ ಮಾಡ್ಕೋಬಹುದು, ಎಲ್ಲೆಲ್ಲೆಲ್ಲ ಲೈಫಲ್ಲಿ ನಾವು ನೀರೇ ಇಲ್ಲದೆ ಬದುಕೋದಕ್ ಸಾಧ್ಯ ಇಲ್ಲ. ಇವಾಗ ನೀರಿನ ಶಾರ್ಟೇಜ್ ಆಲ್ರೆಡಿ ಬಂದಾಗೋಗಿದೆ. ಹೇಗೆ ನಾವು ಬದುಕನ್ನ ಇಂಥ ಸಿಚುಯೇಷನ್ಸ್ ಅಲ್ಲೂ ಕೂಡ ವೆರಿ ಬೇಸಿಕ್ ಅಲ್ಲಿ ನಮ್ ಬದುಕನ್ನ ಬದುಕೋದ್ನ ಕಲ್ತ್ಕೋಬೇಕು ಅನ್ನೋದನ್ನ ನನ್ ಮಕ್ಕಳಿಗೆ ಅರ್ಥ ಮಾಡಿಸ್ತಾ ಇದ್ದೆ.
ಇವತ್ ನಮ್ಗೆ ಈ ಸಿಚುವೇಶನ್ಸ್ ಬಂತು, ಮುಂದೊಂದಿನ ತುಂಬಾ ಜನ ಈ ಸಿಚುವೇಶನ್ಸ್ ಇರ್ಬೋದು. ಇನ್ನು ಆ ಮಳೆಗ್ ನಾವು ತುಂಬಾ ಕಾಲವರೆಗೂ ಕಾಯ್ಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ನಮಗ್ ಬಂದಿರೋ ಸಿಚುವೇಶನ್ಸ್ ಇಂದ ನೀವು ಪಾಠ ಕಲ್ತ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಬೇಸಿಕ್ಕು ಕೂಡ ಒಂದು ಬದುಕೇನೆ. ಬೇಸಿಕ್ ಅಲ್ಲಿ ನಾವು ರೀಚ್ ಆದ ತಕ್ಷಣ ಏನೋ ಬದುಕೆ ಮುಗ್ದೋಯ್ತು ಅಥವಾ ಏನ್ ನಾವು ಹಂಗಿದ್ದವ್ರು ಹಿಂಗಾಗ್ಬಿಟ್ವಿ, ಇಲ್ಲ, ಅದು ಕೂಡ ಒಂದು ಬದುಕೇನೆ. ನಾನು ತುಂಬಾ ಬೇಸಿಕ್ ಹತ್ತಿರವಾಗಿ ಬದುಕಿರೋಳಾಗಿರೋದ್ರಿಂದ ನನಗದೇನೋ ಕಷ್ಟ ಅಂತ ಅನ್ಸಲ್ಲ. ಆದ್ರೆ ನಮ್ಮ ಮಕ್ಕಳಿಗೂ ಕೂಡ ನಾವ್ ಅದನ್ನ ಎಲ್ಲೋ ಒಂದು ಆ ಅದನ್ನ ಅಭ್ಯಾಸ ಮಾಡಿಸೋದು ಅನಿವಾರ್ಯ ಆಗೋಗಿದೆ. ಸಾಧ್ಯ ಆದಷ್ಟು ಬೇಸಿಕ್ ನ ಜೊತೆಗೆ ಬದುಕನ್ನ ಆಗ್ಲೂ ಕೂಡ ಅಷ್ಟೇ ಅರ್ಥಪೂರ್ಣವಾಗಿ ಅಷ್ಟೇ ಖುಷಿಯಿಂದ ನಾವು ಬದುಕಬಹುದು ಅನ್ನೋದನ್ನ ಅರ್ಥ ಮಾಡಿಸಿ. ಗಂಜಿ ಆದ್ರೂ ಸರಿನೇ, ಅದ್ರಲ್ಲೂ ನಾವು ಸೈ, ಇಲ್ಲ ಮೃಷ್ಟಾನ್ನಕ್ಕೂ ಸೈ, ಚಾಪೆ ಆದ್ರೂ ಸರಿ, ಬೆಡ್ ಆದ್ರೂ ಸರಿ, ಒಂದು ಮಟ್ಟಿಗೆ ಹೌದು ಇವತ್ತಿನವರೆಗೂ ನಮ್ಗೆ ಬದುಕು ಒಂದು ತರ ಅಭ್ಯಾಸ ಇದೆ, ಮುಂದೆ ಬದುಕು ಇನ್ನೊಂದ್ ಸ್ವಲ್ಪ ಬೇರೆ ತರದಲ್ಲೇ ಅಭ್ಯಾಸ ಆಗ್ಬೇಕಾಗ್ ಬರುತ್ತೆ. ಆದ್ರೂ ಕೂಡ ಹೇಗೆ ಬಂದ್ರು ಕೂಡ ಬದಲಾದ ಪರಿಸ್ಥಿತಿಯಲ್ಲಿ ಒಂದು ಸರ್ವೈವಲ್ ಮೋಡಲ್ಲೂ ಕೂಡ, just for the survival sake ಕೆಲವೊಮ್ಮೆ ಬದುಕ್ಬೇಕಾಗತ್ತೆ. ಆದ್ರೆ ಆ ಸರ್ವೈವಲ್ ಮೋಡಲ್ಲೂ ಕೂಡ ಖುಷಿಯಿಂದ ಬದುಕನ್ನ ಬದುಕೋದ್ನ, ವ್ಯಾಲ್ಯೂಸ್ಗಳನ್ನ ಉಳ್ಸ್ಕೊಂಡು ಬದುಕೋದ್ನ, ಅಷ್ಟೇ ಒಂದು ನೆಮ್ಮದಿಯಿಂದ ಬದುಕೋದ್ನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾನು ಆ ಕೆಲ್ಸನ ಮಾಡ್ತಿದ್ದೀನಿ. ನಿಮ್ಗಳಲ್ಲಿ ಸಾಕಷ್ಟು ಜನರು ಇವಾಗ ನಮ್ಗೇನ್ ತೊಂದ್ರೆ ಇಲ್ಲ ಅಂತ ಅನ್ಸಿರ್ಬಹುದು, ಆದ್ರೆ ಇದೇ ರೀತಿ ಮುಂದಕ್ಕೆ ಹೋದ್ರೆ ಪ್ರಕೃತಿಯಲ್ಲಿ ಮುಂದೊಂದಿನ ತುಂಬಾ ಜನರಿಗೆ ಈ ಸಮಸ್ಯೆ ಬರ್ಬೋದು. ಆ ನಮಗ್ ಗೊತ್ತಿಲ್ಲ ಸಿಚುವೇಶನ್ಸ್ ಎಷ್ಟ್ ದಿನ ಹೇಗ್ ಹೋಗತ್ತೆ ಅಂತ. ಯಾಕೆಂದ್ರೆ see fifty percent of the houses ಗಳಲ್ಲಿ ಬೋರ್ ಡ್ರೈ ಆಗೋಗಿದೆ ಅಂತಂದ್ರೆ ಇನ್ ಮಿಕ್ಕಿರೋ ಮನೆಗಳಲ್ಲಿ ಬೋರ್ ಡ್ರೈ ಆಗೋಕೆ ಎಷ್ಟೊತ್ತು ಬೇಕು ಹೇಳಿ. ಅಥವಾ ವಾಟರ್ ಸಪ್ಲೈನೂ ಕೂಡ ಸಿಗ್ತಿಲ್ಲ, ಇಷ್ಟು ಸ್ಕ್ಯಾಸಿಟಿ. ಇನ್ನ ಫಸ್ಟ್ ಟೈಮ್ ನನಗೆ ತುಂಬಾನೇ ಶಾಕ್ ಆಗಿದೆ. ಇವತ್ತು ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ ನಾವು ಅದನ್ನ ಮಾತಾಡ್ತಾ ಇದ್ವಿ, ಏನ್ ಸಿಚುವೇಶನ್ಸ್ ಬಂದ್ಬಿಡ್ತು ಇಲ್ಲಿ ಅಂತ. ಲೈಕ್ ಇದು ನಾವು ಇಷ್ಟು ವರ್ಷದ ಜರ್ನಿನಲ್ಲಿ ಯಾವತ್ತೂ ಕೂಡ ಈ ತರ ನೋಡಿರ್ಲಿಲ್ಲ. ಸೊ ಈ ಸರಿ ನೀರಿನ ಪ್ರಾಬ್ಲಮ್ ತುಂಬಾನೇ ಜಾಸ್ತಿ ಇದೆ, ದುಡ್ಡು ಕೊಟ್ಟರು ನೀರ್ ಸಿಗದಿರೋಂತ ಪರಿಸ್ಥಿತಿ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಬೇಸಿಕ್, ವೆರಿ ಬೇಸಿಕ್ ಅಲ್ಲೂ ಕೂಡ ಸರ್ವೈವ್ ಆಗೋದ್ನ ಮಕ್ಕಳಿಗೆ ಕಲಿಸಿ. ಇದು ನನ್ನ ರಿಕ್ವೆಸ್ಟ್ ಅಂತಾರು ಅಂದ್ಕೊಳ್ಳಿ ಅಥವಾ ನನ್ನ ಕಲಿಕೆನ ನಾನು ಶೇರ್ ಮಾಡ್ತಿದ್ದೀನಿ ಅಂತಾರು ಅಂದ್ಕೊಳ್ಳಿ. ಆ, ಪರಿಸ್ಥಿತಿ ಹೇಗೆ ಬಂದ್ರು ಕೂಡ ಮೌಲ್ಯಗಳ ಜೊತೆಗೆ ನೆಮ್ಮದಿಯಿಂದ ಖುಷಿಯಿಂದ ಬೇಸಿಕಲ್ಲಿ ಆ ನಾವು ಕೂಡ ನೀರನ್ನ ಕಡಿಮೆ ಬಳಕೆ ಮಾಡಿ ಮಿಕ್ಕಿರೋರ್ಗು ಕೂಡ ಅಟ್ಲೀಸ್ಟ್ ಒಂದು ಕುಡಿಯೋದಕ್ಕಾದ್ರು ನೀರನ್ನ ಉಳಿಸಿ ಬದುಕನ್ನ, ಆ ಒಂದು ಕಷ್ಟ ದಿನಗಳು ಕೂಡ ಪಾಸ್ ಆಗುತ್ತೆ. ಬಟ್ ಆ ಅಷ್ಟು ದಿನಗಳು ನಾವು ಹೇಗೋ ಒಂದು ಪಾಸ್ ಮಾಡ್ಬೇಕಾಗಿರತ್ತಲ್ಲ, ಒಬ್ರಿಗೊಬ್ರು ಜೊತೆಯಾಗಿ ಒಬ್ರ ಕಷ್ಟನ ಒಬ್ರು ಅರ್ಥ ಮಾಡ್ಕೊಂಡು ವೆರಿ ಬೇಸಿಕ್ ನ ಜೊತೆಗೆ ಬದುಕಿದ್ರೆ ಆ ಕಷ್ಟ ದಿನಗಳು ಕೂಡ ಈಸಿಯಾಗಿ ಪಾಸ್ ಆಗಿ ಹೋಗತ್ತೆ. ಮಕ್ಕಳಿಗೂ ಕೂಡ ಇದನ್ನ ಕಲಿಸಿ ಅಂತ ನಿಮ್ಮಲ್ಲಿ ಕೇಳ್ತಾ ಇವತ್ತಿನ ದಿವ್ಯ ಕಲಿಕೆನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಆ ದಿವ್ಯ ಕಲಿಕೆಯಲ್ಲಿ ಏನಾದ್ರು ವಿಷಯ ಇತ್ತು ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತ ಇದರ ಜೊತೆಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ. ಧನ್ಯವಾದಗಳು.